Max is maximum mass ಅಂತ ಹೇಳಿ ವರ್ಷಾಂತ್ಯಕ್ಕೆ ಕಿಚ್ಚ ಸುದೀಪ್ ಅವರ ಮಾಸ್ ಅವತಾರ ಅಭಿಮಾನಿಗಳನ್ನ ಫಿದಾ ಮಾಡಿದೆ. ಎಸ್, ಮ್ಯಾಕ್ಸ್ ಚಿತ್ರ ಕಿಚ್ಚ ಸುದೀಪ್ ಅವರ ಸಿನಿ ಕರಿಯರ್ನಲ್ಲೇ ಅತ್ಯದ್ಭುತ ಮತ್ತು ಡಿಫ್ರೆಂಟ್ ಸಿನಿಮಾ ಅಂತ ಹೇಳಬಹುದು. ಯಾಕಂದ್ರೆ ಸಿಕ್ಕಾಪಟ್ಟೆ ರಗಡ್ ಲುಕ್ನಲ್ಲಿ ತಮ್ಮ ಖದರನ್ನ ತೋರಿಸಿ ಮಿಂಚಿದ್ದಾರೆ ಅಭಿನಯ ಚಕ್ರವರ್ತಿ. ಇಡೀ ಚಿತ್ರವನ್ನ ಸಂಪೂರ್ಣವಾಗಿ ಕಿಚ್ಚ ಸುದೀಪ್ ಅವರೇ ಆವರಿಸಿಕೊಂಡಿದ್ದಾರೆ. ಮ್ಯಾಕ್ಸ್ ಸಿನಿಮಾದ ಟೈಟಲ್ ತುಂಬ ಸ್ಟೈಲಿಶ್ ಆಗಿದ್ರೂ ಕೂಡ ಕಿಚ್ಚ ಸುದೀಪ್ ಅವರ ಲುಕ್ ಮಾತ್ರ ಮಾಸ್ ಮತ್ತು ರಗಡ್. ಈ ಸಿನಿಮಾ ನೋಡಿದ ಮೇಲಂತೂ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಿಗೆ ಫುಲ್ ಮೀಲ್ಸ್ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ಆ್ಯಕ್ಷನ್ ಸೀಕ್ವೆನ್ಸ್ಗಳಲ್ಲಿ ಕಿಚ್ಚ ಸುದೀಪ್ ಅವರು ಆ್ಯಕ್ಷನ್ ಪ್ರಿಯರನ್ನ ಮತ್ತು ತಮ್ಮ ಫ್ಯಾನ್ಸ್ನ ಮೋಡಿ ಮಾಡ್ತಾ ಹೋಗ್ತಾರೆ. ಒಂದು ರಾತ್ರಿ ನಡೆಯುವಂತಹ ಘಟನೆಯನ್ನ ಇಡೀ ಚಿತ್ರದಲ್ಲಿ ತೋರಿಸಲಾಗಿದೆ. ಕಥೆ ತುಂಬ ಸರಳವಾಗಿದ್ರೂ ಕೂಡ ಅದನ್ನು ಪ್ರೆಸೆಂಟ್ ಮಾಡುವ ರೀತಿಯಲ್ಲಿ ಮತ್ತು ಪ್ರೇಕ್ಷಕರಿಗೆ ತಲುಪಿಸುವ ರೀತಿಯಲ್ಲಿ ನಿರ್ದೇಶಕ ವಿಜಯ್ ಕಾರ್ತಿಕೇಯ ಸಕ್ಸಸ್ ಆಗಿದ್ದಾರೆ. ತಮ್ಮ ಮೊದಲ ಪ್ರಯತ್ನದಲ್ಲೇ ವಿಜಯ್ ಗೆದ್ದಿದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಮ್ಯಾಕ್ಸ್ನ ಕಥೆ ಸಿಂಪಲ್ ಅಂತ ಈಗಾಗಲೇ ಹೇಳಿದೆ. ಸಿನಿಮಾ ನೋಡಿದವರಿಗೆ ಆ ಕಥೆಯ ಬಗ್ಗೆ ಅರಿವಿರುತ್ತೆ. ಅದೇನಪ್ಪ ಅಂತ ಒಂದು ಸಣ್ಣ ಮಟ್ಟಿಗೆ ಕ್ಲೂ ಕೊಡೋದಾದರೆ, ರಾಜಕಾರಣಿಗಳ ಇಬ್ಬರು ಮಕ್ಕಳನ್ನ ಕಾರಣಾಂತರದಿಂದಾಗಿ ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಂತೆ ಕಿಚ್ಚ ಸುದೀಪ್ ಅವರು ಅರೆಸ್ಟ್ ಮಾಡಿ ಸ್ಟೇಷನ್ಗೆ ತಂದಿಡ್ತಾರೆ. ಅಲ್ಲಿಂದ ಕಥೆ ತೆರೆದುಕೊಳ್ಳುತ್ತೆ. ರಾಜಕಾರಣಿಗಳ ಇಬ್ಬರು ಮಕ್ಕಳು ಕೂಡ ಸಾವನ್ನಪ್ತಾರೆ. ಅದು ಹೇಗೆ ಸಾಯ್ತಾರೆ ಅನ್ನೋದು ಗೊತ್ತಾಗಬೇಕಾದ್ರೆ ನೀವು ಸಿನಿಮಾನ ನೋಡಲೇಬೇಕು. ಇನ್ನು ಕಿಚ್ಚ ಸುದೀಪ್ ಅವರು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಯಾಗಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದ ಕಾರಣ ಅವರಿಗೆ ಒಂದು ಸ್ಟೇಷನ್ನಿಂದ ಮತ್ತೊಂದು ಸ್ಟೇಷನ್ಗೆ ಟ್ರಾನ್ಸ್ಫರ್ ಆಗ್ತಾನೆ ಇರುತ್ತೆ. ಹಾಗೆಯೇ ಟ್ರಾನ್ಸ್ಫರ್ ಆಗಿ ಈ ಸ್ಟೇಷನ್ ಕೂಡ ಬಂದಿರ್ತಾರೆ. ಆದರೆ ಅವರು ಚಾರ್ಜನ್ನು ತೆಗೆದುಕೊಳ್ಳೋಕೆ ನೆಕ್ಸ್ಟ್ ಡೇಗೆ ಕಾಯಬೇಕಿತ್ತು. ಆದರೆ ಅವರು ಚಾರ್ಜ್ ತೆಗೆದುಕೊಳ್ಳುವ ಹಿಂದಿನ ದಿನವೇ ಈ ಎಲ್ಲ ಕಥೆಗಳು ಕೂಡ, ಘಟನೆಗಳು ಕೂಡ ನಡೆದು ಹೋಗುತ್ತೆ. ಇಲ್ಲಿ ಕಿಚ್ಚ ಸುದೀಪ್ ಅವರು ಮ್ಯಾಕ್ಸ್ ಅಲಿಯಾಸ್ ಅರ್ಜುನ್ ಮಹಾಕ್ಷಯ್ ಆಗಿ ಕಾಣಿಸಿಕೊಂಡಿದ್ದಾರೆ. ರಾಜಕಾರಣಿಗಳ ಮಕ್ಕಳನ್ನ ತಂದು ಸ್ಟೇಷನ್ನಲ್ಲಿ ಇಟ್ಕೊಂಡ ಕಾರಣ ಸ್ಟೇಷನ್ ಮೇಲೆ ವಿಲನ್ಗಳ ಪಡೆ ಅಟ್ಯಾಕ್ ಮಾಡುತ್ತೆ. ಅವರಿಂದ ತಪ್ಪಿಸ್ಕೊಂಡು ಮತ್ತು ತನ್ನ ಸಿಬ್ಬಂದಿಯನ್ನ ಮ್ಯಾಕ್ಸ್ ಹೇಗೆಲ್ಲ ಕಾಪಾಡ್ಕೊಳ್ಳೋದಕ್ಕೆ ಕಷ್ಟಪಡ್ತಾನೆ ಅನ್ನೋದೇ ಚಿತ್ರದ ಕಥಾಹಂದರ. ರಾತ್ರಿಯಿಂದ ಬೆಳಗಾಗೋದ್ರ ಒಳಗಡೆ ಒಂದು ದೊಡ್ಡ ಯುದ್ಧವೇ ನಡೆದು ಹೋಗುತ್ತೆ. ಹಾಗಂತ ಇಡೀ ಚಿತ್ರದಲ್ಲಿ ಬರೀ ಆ್ಯಕ್ಷನ್ ದೃಶ್ಯಗಳನ್ನು ಮಾತ್ರ ತೋರಿಸಿಲ್ಲ. ಆ್ಯಕ್ಷನ್ ಸೀನ್ಗಳ ಜೊತೆಗೆ ಮ್ಯಾಕ್ಸ್ನ ಬಲು ಚುರುಕುತನ ಮತ್ತು ಬುದ್ಧಿವಂತಿಕೆಯ ಆಟವೂ ಕೂಡ ನಡೆಯುತ್ತೆ. ಇನ್ನು ಮ್ಯಾಕ್ಸ್ ಚಿತ್ರದಲ್ಲಿ ಈಗಾಗಲೇ ಹೇಳ್ದಂಗೆ ಕಿಚ್ಚ ಸುದೀಪ್ ಅವರೇ ಸಂಪೂರ್ಣವಾಗಿ ಆವರಿಸ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಇಲ್ಲಿ ಲವ್, ರೊಮ್ಯಾನ್ಸ್, ಕಾಮಿಡಿ ಇತ್ಯಾದಿ ವಿಷಯಗಳಿಗೆ ಎಲ್ಲೂ ಕೂಡ ಮಣೆ ಹಾಕಿಲ್ಲ. ಸೀನ್ ಬೈ ಸೀನ್ ಪ್ರೇಕ್ಷಕರಿಗೆ ಕುತೂಹಲವನ್ನ ಸೃಷ್ಟಿಸುವಲ್ಲಿ ವಿಜಯ್ ಸಕ್ಸಸ್ ಆಗಿದ್ದಾರೆ.
ಎರಡು ಗಂಟೆ ಹದಿಮೂರು ನಿಮಿಷದ ಮ್ಯಾಕ್ಸ್ ಸಿನಿಮಾ ಮಸ್ತ್ ಮನರಂಜನೆಯನ್ನು ಕೊಡುತ್ತೆ. ಮೊದಲಾರ್ಧ ಅತಿ ವೇಗವಾಗಿ ಸಾಗುತ್ತೆ. ದ್ವಿತೀಯಾರ್ಧದಲ್ಲಿ ಸ್ವಲ್ಪ ಸ್ಲೋ ಅಂತ ಅನಿಸಿದ್ರು ಕೂಡ, ಹಾಗೆಯೇ ಅಲ್ಲಲ್ಲಿ ಒಂದಷ್ಟು ಲಾಜಿಕ್ಗಳು ಮಿಸ್ ಆಗುತ್ತೆ ಅಂತ ಅನಿಸಿದ್ರು ಕೂಡ, ಅದನ್ನು ಯೋಚಿಸುವಷ್ಟು ಸಮಯವನ್ನ ನಿರ್ದೇಶಕ ಪ್ರೇಕ್ಷಕರಿಗೆ ಕೊಟ್ಟಿಲ್ಲ. ಅಲ್ಲೂ ಕೂಡ ಮ್ಯಾಕ್ಸ್ ಓಟವನ್ನು ಮರಳಿ ಲಯಕ್ಕೆ ತರುವಂತಹ ಕೆಲಸವನ್ನ ನಿರ್ದೇಶಕರು ಮಾಡುವಲ್ಲಿ ಸಕ್ಸಸ್ ಆಗಿದ್ದಾರೆ. ಇನ್ನು ತೆರೆ ಮೇಲೆ ಕಿಚ್ಚ ಸುದೀಪ್ ಅವರ ಆರ್ಭಟ ಜೋರಾಗಿದ್ರೆ, ತೆರೆಯ ಹಿಂದೆ ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಅವರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಖತ್ ಥ್ರಿಲ್ ಕೊಡುತ್ತೆ. ಸಿನಿಮಾದಲ್ಲಿ ಅತ್ಯದ್ಭುತ ತಾರಾ ಬಳಗವೇ ಇದೆ. ತೆಲುಗು ನಟ ಸುನಿಲ್ ಗಣಿಯಾಗಿ ಬಣ್ಣ ಹಚ್ಚಿದ್ರೆ, ವರಲಕ್ಷ್ಮಿ ಶರತ್ ಕುಮಾರ್ ಅವರು ಕ್ರೈಮ್ ಇನ್ಸ್ಪೆಕ್ಟರ್ ರೂಪಾ ಆಗಿ ಇಲ್ಲಿ ತಮ್ಮ ಪಾತ್ರವನ್ನು ನಿಭಾಯಿಸಿದ್ದಾರೆ. ಅವರ ಪಾತ್ರ ಮತ್ತಷ್ಟು ಖಡಕ್ಕಾಗಿ ಇರಬೇಕಿತ್ತು ಅನ್ನೋದು ವೀಕ್ಷಕರ ಅಭಿಪ್ರಾಯ. ಇನ್ನು ರಿಟೈರ್ಡ್ ಅಂಚಿನಲ್ಲಿರುವಂತಹ ಹೆಡ್ ಕಾನ್ಸ್ಟೇಬಲ್ ಪಾತ್ರದಲ್ಲಿ ಇಳವರಸು ತುಂಬಾನೇ ಅದ್ಭುತವಾಗಿ ನಟಿಸಿದ್ದಾರೆ. ಇನ್ಸ್ಪೆಕ್ಟರ್ ದಾಸ ಆಗಿ ಉಗ್ರ ಮಂಜು ಕಾಣಿಸ್ಕೊಂಡಿದ್ರೆ, ಸಂಯುಕ್ತ ಹೊರನಾಡು ಮತ್ತು ಸುಕೃತ ವಾಗ್ಲೆ ಕೂಡ ತಮ್ಮ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಈಗಾಗಲೇ ಹೇಳ್ದಂಗೆ ಮ್ಯಾಕ್ಸ್ ಚಿತ್ರದ ಕಥೆ ತುಂಬ ಸಿಂಪಲ್ ಆಗಿದ್ರೂ ಕೂಡ ಸೊಸೈಟಿಗೆ ಒಂದು ಸಂದೇಶವನ್ನು ಕೊಡಲಾಗಿದೆ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಪ್ರಕರಣ ಹೆಚ್ಚಾಗ್ತಾ ಇದ್ದು, ಹೆಣ್ಮಕ್ಕಳ ಮೇಲಿನ ದೌರ್ಜನ್ಯಕ್ಕೆ ಒಬ್ಬ ಖಡಕ್ ಪೊಲೀಸ್ ಆಫೀಸರ್ ಯಾವ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ತಾನೆ ಅನ್ನೋದನ್ನು ತಿಳಿಬೇಕು ಅಂದರೆ ಕೊನೆಯವರೆಗೂ ಕೂಡ ಸಿನಿಮಾವನ್ನು ನೋಡಲೇಬೇಕು. ಈ ಹಿಂದೆ ನಾವು ಕಿಚ್ಚ ಸುದೀಪ್ ಅವರ ಅನೇಕ ಸಿನಿಮಾಗಳನ್ನು ನೋಡಿದಾಗ ಅಲ್ಲಿ ಒಂದಷ್ಟು ಲವ್ ಸೀನ್ಸ್, ಎಮೋಷ್ನಲ್ ಸೀನ್ಸನ್ನು ನೋಡಿ ಅವರನ್ನು ಇಷ್ಟಪಟ್ಟಿದ್ವಿ. ಆದರೆ ಈ ಸಿನಿಮಾದಲ್ಲಿ ಯಾವುದೇ ರೀತಿಯ ಭಾವನಾತ್ಮಕ ಅಂಶಗಳಿಗೆ ಹೆಚ್ಚಿನ ಜಾಗವನ್ನು ನಿರ್ದೇಶಕರು ಕೊಟ್ಟಿಲ್ಲ. ನೀವೇನಾದರೂ ಇನ್ನೂ ಮ್ಯಾಕ್ಸ್ ಸಿನಿಮಾವನ್ನು ನೋಡಿಲ್ಲ ಅಂದರೆ ಖಂಡಿತವಾಗಿಯೂ ಕೂಡ ಸುದೀಪ್ ಅವರ ಒಂದು ಮಾಸ್ ಅವತಾರವನ್ನು ಮಿಸ್ ಮಾಡಿಕೊಂಡಂತೆ. ಆದಷ್ಟು ಬೇಗ ಈಗಲೂ ಕೂಡ ಚಿತ್ರಮಂದಿರಗಳಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇರುವಂತಹ ಮ್ಯಾಕ್ಸ್ ಚಿತ್ರವನ್ನು ನೋಡಿ ನಿಮಗೆ ಚಿತ್ರ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ.